ನಮಸ್ಕಾರ. 2021ರ ನವೋದಯ ಪ್ರಶ್ನೆ ಪತ್ರಿಕೆ, ಕನ್ನಡ ಮೀಡಿಯಂ. 1ರಿಂದ 4ರಲ್ಲಿ ಪ್ರತಿಯೊಂದರಲ್ಲಿ ABCD ಎಂಬ ಅಕ್ಷರಗಳುಳ್ಳ ನಾಲ್ಕು ಆಕೃತಿಗಳನ್ನು ಕೊಡಲಾಗಿದೆ. ಈ ನಾಲ್ಕು ಆಕೃತಿಗಳಲ್ಲಿ ಮೂರು ಒಂದು ವಿಧದಲ್ಲಿ ಒಂದನ್ನೊಂದು ಹೋಲುತ್ತವೆ, ಉಳಿದ ಯಾವುದೋ ಒಂದು ಅವುಗಳಿಂದ ಭಿನ್ನವಾಗಿದೆ. ನೋಡ್ರಿ, ಮೊದಲನೇದು TIC. ಇಲ್ಲಿ ಮೂರು ಅಕ್ಷರಗಳು ಎರಡರಲ್ಲಿ ಇರ್ತಕ್ಕಂಥ ಕಾಣ್ತೀವಿ. ಇಲ್ಲಿ TC ಇದೆ. ಎರಡನೇದು ಇಲ್ಲಿ ಬೇರೆ ರೀತಿಯ ಚೌಕಗಳನ್ನು ಕೊಡಲಾಗಿದೆ. ಇಲ್ಲಿ ಮಾತ್ರ ಬಿ ಆನ್ಸರ್ ಆಗ್ತಕ್ಕಂಥದ್ದು ಕಾಣ್ತೀವಿ. ಮೂರನೇದು ಎ ಆಗ್ತಕ್ಕಂಥದ್ದನ್ನು ನೋಡ್ತೀವಿ. ನಾಲ್ಕನೇದು ಸಿ ಆಗ್ತಕ್ಕಂಥದ್ದನ್ನು ನೋಡ್ತೀವಿ. ಯಾಕಂದರೆ ನಾಲ್ಕು ಧನಾತ್ಮಕಗಳು ಮೇಲ್ಗಡೆ ಮೂರು ಧನಾತ್ಮಕವಾಗಿರ್ತಕ್ಕಂಥ ಕಾಣ್ತೀವಿ. ಎದಲ್ಲಿ 3 0 3 0 ನೋಡಿದ ಬಿದಲ್ಲಿ ನಾಲ್ಕು ಗುಣಾಚಕಾರ ಚಿಹ್ನೆಗಳನ್ನು ಕಾಣ್ತೀವಿ. ಡಿದಲ್ಲಿ ಎರಡು ಚೌಕಗಳನ್ನು ಕಾಣ್ತೀವಿ. ಆದರೆ ಸಿದಲ್ಲಿ ನಾಲ್ಕು ಮತ್ತು ಮೂರನ್ನು ಕಾಣೋದ್ರಿಂದ ಆನ್ಸರ್ ಸಿ ಆಗ್ತಕ್ಕಂಥದ್ದನ್ನು ಕಾಣ್ತೀವಿ. 5ರಿಂದ 8ರಲ್ಲಿ ಪ್ರಶ್ನೆ ರೂಪದ ಆಕೃತಿಯನ್ನು ಎಡಬದಿಗೆ ಕೊಡಲಾಗಿರ್ತಕ್ಕಂಥದ್ದನ್ನು ನೋಡ್ತೀವಿ. ಇಲ್ಲಿ ಉತ್ತರ ರೂಪದ ಆಕೃತಿಗಳನ್ನು ನಾವು ಕಾಣಬೇಕಾಗುತ್ತದೆ. ಐದನೇದು ಸಿ ಆಗತಕ್ಕಂಥದ್ದು ಕಾಣ್ತೀವಿ, ಆರನೇದು ಸಿ ಆಗ್ತಕ್ಕಂಥದ್ದು ಕಾಣ್ತೀವಿ, ಏಳನೇದು ಸಿ ಆಗ್ತಕ್ಕಂಥದ್ದು ಕಾಣ್ತೀವಿ, ಎಂಟನೇದು ಡಿ. ಯಾವ ಆಕೃತಿ ಹೋಲುತ್ತದೆಯೋ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತದೆ. ಯಾಕಂದರೆ ಪ್ರತಿಯೊಂದು ಆಕೃತಿಗಳು ಯಾವ ರೀತಿ ಹೋಲಿಕೆಯನ್ನು ಯಾವ ರೀತಿ ಇದಾವೋ ಅದೇ ರೀತಿಯ ಆಕೃತಿಗಳನ್ನು ನಾವೇನು ಮಾಡ್ಬೇಕಂದ್ರೆ ಇಲ್ಲಿ ಗುರುತಿಸ್ಬೇಕಾಗ್ತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು 9ರಿಂದ 12ರಲ್ಲಿ ಎಡಬದಿಗೆ ಕೊಟ್ಟ ಪ್ರಶ್ನೆ ರೂಪದ ಆಕೃತಿಗಳಲ್ಲಿ ಅದರ ಒಂದು ಭಾಗವನ್ನು ಲೋಪಗೊಳಿಸಲಾಗಿರ್ತಕ್ಕಂಥ ಕಾಣ್ತೀವಿ. ಒಂದು ಭಾಗ ಮಾತ್ರ ಇರಂಗಿಲ್ಲ, ಆ ಭಾಗವನ್ನು ಕೂಡಿಸ್ಬೇಕು. ಒಂಬತ್ತನೇದು ಭಾಗ ಯಾವುದಂದ್ರೆ ಡಿ ಇರ್ತಕ್ಕಂಥದ್ದು ಕಾಣ್ತೀವಿ. 10ನೇ ಭಾಗಕ್ಕೆ ಯಾವುದನ್ನು ಕೂಡಿಸ್ಬೇಕಂದ್ರೆ ಸಿ ಕೂಡಿಸ್ಬೇಕು. 11ಕ್ಕೆ ಬಿ ಕೂಡಿಸ್ತಕ್ಕಂಥದ್ದು ಕಾಣ್ತೀವಿ. 12ಕ್ಕೆ ಬಿ ಕೂಡಿಸ್ತಕ್ಕಂಥದ್ದನ್ನು ನೋಡ್ತೀವಿ. ಯಾಕೆಂದರೆ ಪ್ರತಿಯೊಂದು ಭಾಗವನ್ನು ಕೂಡಿಸೋದ್ರಿಂದ ಅಲ್ಲಿ ಆಕೃತಿ ಸಮಗೊಳ್ತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು ಭಾಗ 4ರಲ್ಲಿ 13ರಿಂದ 16ರಲ್ಲಿ ಎಡಬದಿಗೆ ಮೂರು ಪ್ರಶ್ನೆ ರೂಪದ ಆಕೃತಿಗಳನ್ನು ಕೊಟ್ಟು ನಾಲ್ಕನೇ ಆಕೃತಿಯ ಸ್ಥಾನದಲ್ಲಿ ಖಾಲಿ ಇಡಲಾಗಿರ್ತಕ್ಕಂಥದ್ದನ್ನು ನೋಡ್ತೀವಿ. ಯಾಕಂದರೆ 13ನೇ ಪ್ರಶ್ನೆ ನೋಡ್ತೀವಿ, 1 2 3 ಅವುಗಳನ್ನು ಕೊಟ್ಟಿರ್ತಕ್ಕಂಥ ಆಕೃತಿ ಮೇಲೆ ನಾವು ನೋಡ್ತೀವಿ. ಇನ್ನು ನಾಲ್ಕನೇದು ಏನಾಗುತ್ತದೆ ಅಂತಕ್ಕಂಥದ್ದನ್ನು ನೋಡಿದಾಗ ಸಿ.
14ನೇ ನಾಲ್ಕನೇ ಆಕೃತಿ ಒಳಗೆ ಬಿ ಅನ್ನು ತುಂಬಬೇಕಾಗುತ್ತದೆ ನಾವು. 15 ಬಿ, 16 ಬಿ ಆಗ್ತಕ್ಕಂಥದ್ದನ್ನು ನೋಡ್ತೀವಿ. 17ರಿಂದ 20ರಲ್ಲಿ ಮೂರು ಪ್ರಶ್ನೆ ರೂಪದ ಆಕೃತಿಗಳ ಅನಂತರ ನಾಲ್ಕನೇ ಆಕೃತಿಯ ಸ್ಥಾನದಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೊಡಲಾಗಿದೆ. ಇಲ್ಲಿ ನೋಡ್ತೀವಿ, 17ನೇ ಆಕೃತಿಯನ್ನು ನೋಡಿದಾಗ ಪ್ರಶ್ನಾರ್ಥಕ ಚಿಹ್ನೆಯನ್ನು ನೋಡ್ತೀವಿ ಬಿ. 18 ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೊಟ್ಟಾಗ ಇಲ್ಲಿ ಆಕೃತಿ ಯಾವುದಾಗುತ್ತಂದ್ರೆ ಸಿ ಆಗ್ತಕ್ಕಂಥದ್ದನ್ನು ನೋಡ್ತೀವಿ. 19 ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೊಟ್ಟಲ್ಲಿ ಸಿ ಆಕೃತಿಯನ್ನು ನಾವು ಇಡಲಾಗುತ್ತದೆ. ಇನ್ನು 20ನೇ ಪ್ರಶ್ನೆ ಕೊಟ್ಟಾಗ ಇಲ್ಲಿ ಬಿ ಯಾವ ರೀತಿಯನ್ನು ಕೊಟ್ಟಿದ್ದಾರೋ, ಬಲಬದಿ ಎಡಬದಿಯಲ್ಲಿ ಹೊರಳಿರ್ತಕ್ಕಂಥದ್ದು ಈ ನಂತರ ಇದು ಬಲಬದಿಯ ಎಡಬದಿಯ ಹೊರತಕ್ಕಂಥದ್ದು ಎ ಆಗ್ತಕ್ಕಂಥದ್ದನ್ನು ಕಾಣ್ತೀವಿ. 21ರಿಂದ 24ರಲ್ಲಿ ಎಡಬದಿಗೆ ಜ್ಯಾಮಿತಿ ತ್ರಿಕೋನ ಚೌಕ ವೃತ್ತದ ಒಂದು ಭಾಗವನ್ನು ಮಾತ್ರ ಕೊಡಲಾಗಿರ್ತಕ್ಕಂಥದ್ದನ್ನು ನೋಡ್ತೀವಿ. 21 ವೃತ್ತ ಆಕೃತಿಯನ್ನು ನಾವು ಮಾಡಬೇಕಾದ್ರೆ ಯಾವುದನ್ನು ಇಲ್ಲಿ ಉತ್ತರ ರೂಪದಲ್ಲಿ ತೆಗೆದುಕೊಳ್ಬೇಕಂದ್ರೆ ಬಿ ಅನ್ನು. 22ನೇ ಆಕೃತಿಯನ್ನು ನೋಡಿದಾಗ ಇಲ್ಲಿ ನಮ್ದು ಯಾವುದಾಗುತ್ತಂದ್ರೆ ಬಿ ಆಗ್ತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಇನ್ನು 23ನೇದನ್ನು ನೋಡಿದಾಗ ತ್ರಿಭುಜದ ಆಕೃತಿಯನ್ನು ನಾವು ಹೋಲಿಕೆ ಮಾಡಬೇಕಾದ್ರೆ ಸಿ ಆಗ್ತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು 24ನೇದು ನಾವು ನೋಡಿದಾಗ ಚೌಕಾಕೃತಿಯನ್ನು ಸಮಗೊಳಿಸಬೇಕಾದ್ರೆ ಡಿ ಆಗ್ತಕ್ಕಂಥದ್ದನ್ನು ನೋಡ್ತೀವಿ. 25ರಿಂದ 28ರಲ್ಲಿ ಪ್ರಶ್ನೆ ರೂಪದ ಒಂದು ಆಕೃತಿಯನ್ನು ಎಡಬದಿಗೆ ಕೊಡಲಾಗಿದೆ ನೋಡ್ರಿ. ಇಲ್ಲಿ BEND 25ನೇ ಪ್ರಶ್ನೆಯನ್ನು ನೋಡಿದಾಗ ಆ ಪ್ರಶ್ನೆಯನ್ನು ನಾವು ನೋಡಿದಾಗ ಇ ಆಗ್ತಕ್ಕಂಥದ್ದನ್ನು ನೋಡ್ತೀವಿ. 26ನೇದು ಇಲ್ಲಿ ಈ ರೀತಿ ಇದ್ದರೆ ನಾವು ಸಿ ಅನ್ನು ಕಾಣ್ತೀವಿ. ಯಾಕಂದರೆ ಕೊಟ್ಟಿರ್ತಕ್ಕಂಥದ್ದು ಒಂದು ಕನ್ನಡಿಯನ್ನು XY ಜಾಗಕ್ಕೆ ಹಿಡಿದಾಗ ಪ್ರಶ್ನೆ ರೂಪದ ಆಕೃತಿ ಪ್ರತಿಬಿಂಬವಾಗಿರ್ತದೆ ಎಂಬುದನ್ನು ಕಂಡುಹಿಡ್ರಿ. ಇಲ್ಲಿ ಕನ್ನಡಿ ರೂಪದ ಪ್ರಶ್ನೆಗಳು ಇವು 25, 26. 27ನೇ ಪ್ರಶ್ನೆಯನ್ನು ನೋಡಿದಾಗ ಎ ಆಗ್ತಕ್ಕಂಥದ್ದು ಕಾಣ್ತೀವಿ. 28 ಡಿ ಆಗ್ತಕ್ಕಂಥದ್ದನ್ನು ಕಾಣ್ತೀವಿ. ಯಾಕಂದರೆ ಈ ಕಡೆ 28 ಕೊನೆಯಲ್ಲಿರ್ತಕ್ಕಂಥದ್ದು ಇಲ್ಲಿ ಡಿ ಆಪ್ಷನ್ದಲ್ಲಿ ಮೊದಲನೇದಾಗಿ ಬಂದಿರತಕ್ಕಂಥದ್ದನ್ನು ನೋಡ್ತೀವಿ. 29ರಿಂದ 32ರಲ್ಲಿ ಎಡಭಾಗದ ಪ್ರಶ್ನೆ ರೂಪದ ಆಕೃತಿಯಲ್ಲಿ ತೋರಿಸಿದಂತೆ ಒಂದು ಕಾಗದದ ಹಾಳೆಯನ್ನು ಮಡಚಲಾಗಿದೆ ಮತ್ತು ತೂತು ಮಾಡಲಾಗಿದೆ. ಇಲ್ಲಿ 29ನ್ನು ನೋಡಿದಾಗ ಸಿ ಆಗ್ತಕ್ಕಂಥದ್ದನ್ನು ಕಾಣ್ತೀವಿ. 30 ಇಲ್ಲಿ ಸಿ ಆಕೃತಿಯನ್ನು ಮಾಡಿರ್ತಕ್ಕಂಥದ್ದನ್ನು ನೋಡ್ತೀವಿ. 31 ಬಿ, 32 ಎ ಆಗ್ತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು 33ರಿಂದ 36ರಲ್ಲಿ ಎಡಬದಿಗೆ ಕೊಟ್ಟ ಪ್ರಶ್ನೆ ರೂಪದ ಆಕೃತಿಯನ್ನು ಬಲಭಾಗದಲ್ಲಿ ಕೊಟ್ಟಿರುವ ABCD ಎಂಬ ಅಕ್ಷರಗಳುಳ್ಳ ನಾಲ್ಕು ಉತ್ತರ ರೂಪದ ಆಕೃತಿಗಳನ್ನು ಗಮನಿಸ್ತಕ್ಕಂಥದ್ದನ್ನು ನೋಡ್ತೀವಿ.
33 ಬಿ ಆಗ್ತಕ್ಕಂಥದ್ದು ಕಾಣ್ತೀವಿ. 34 ಎ ಆಗ್ತಕ್ಕಂಥದ್ದು ಕಾಣ್ತೀವಿ. 35 ಎ ಆಗ್ತಕ್ಕಂಥದ್ದು ಕಾಣ್ತೀವಿ. 36 ಎ ಆಗ್ತಕ್ಕಂಥದ್ದನ್ನು ನೋಡ್ತೀವಿ. 37ರಿಂದ 40ರಲ್ಲಿ ಎಡಭಾಗದಲ್ಲಿ ಒಂದು ಪ್ರಶ್ನೆ ರೂಪದ ಆಕೃತಿಯನ್ನು ಮತ್ತು ಬಲಭಾಗದಲ್ಲಿ ಎ ಬಿ ಸಿ ಡಿ ಎಂಬ ಅಕ್ಷರಗಳುಳ್ಳ ನಾಲ್ಕು ಉತ್ತರ ರೂಪದ ಆಕೃತಿಗಳನ್ನು ಕೊಡಲಾಗಿರ್ತಕ್ಕಂಥದ್ದನ್ನು ಕಾಣ್ತೀವಿ. 37 ಎ ಆಕೃತಿಯನ್ನು ಕೊಟ್ಟಿರ್ತಕ್ಕಂಥ ಕಾಣ್ತೀವಿ. 38 ಎ, 39 ಬಿ, 40 ಎ ಆಗ್ತಕ್ಕಂಥದ್ದನ್ನು ನೋಡ್ತೀವಿ. ಪ್ರಶ್ನೆ 41ರಿಂದ 60ರಲ್ಲಿ ಪ್ರತಿಯೊಂದು ಪ್ರಶ್ನೆಯು ಎ ಬಿ ಸಿ ಡಿಗಳನ್ನು ಹೊಂದಿದ ನಾಲ್ಕು ಸಂಭಾವ್ಯ ಉತ್ತರಗಳನ್ನು ಕೊಡಲಾಗಿರ್ತಕ್ಕಂಥದ್ದು ಕಾಣ್ತೀವಿ. 7.7, 7.07, 7.0077, 7.0077 ಮೊತ್ತ ಬಿ 98.7847 ಆಗತಕ್ಕಂಥದ್ದು ಕಾಣ್ತೀವಿ. 42. ಒಂದು ಲಂಬಕೋನ ತ್ರಿಭುಜದಲ್ಲಿ ಎರಡು ಲಂಬ ಬದಿಗಳು 5 ಸೆಂಟಿಮೀಟರ್ ಮತ್ತು 12 ಸೆಂಟಿಮೀಟರ್ ಆದರೆ ಅದರ ಪರಿಧಿ ಎಷ್ಟು ಆಗಿರುತ್ತದೆ? ಡಿ 30 ಸೆಂಟಿಮೀಟರ್. ಒಂದು ವಸ್ತುವನ್ನು 7,500ಕ್ಕೆ ಖರೀದಿಸಿ 8,400ಕ್ಕೆ ಮಾರಾಟ ಮಾಡಲಾಗುತ್ತದೆ. ಬರುವ ಲಾಭದ ಶೇಕಡಾ ಎಷ್ಟು? ಸಿ 12ರಷ್ಟು. ಒಂದು ಪಂದ್ಯವು ಅರ್ಧ ಗಂಟೆಯವರೆಗೆ ಇರುತ್ತದೆ. ಪಂದ್ಯದ ಒಟ್ಟು ಸಮಯದ ಹತ್ತನೇ ಒಂದರಷ್ಟು ಸಮಯವನ್ನು ಟೈಮ್ ಔಟ್ಗೋಸ್ಕರ ತೆಗೆದುಕೊಳ್ಳಲಾಗಿದೆ. ಟೈಮ್ ಔಟ್ಗೋಸ್ಕರ ಎಷ್ಟು ನಿಮಿಷಗಳ ಸಮಯ ತೆಗೆದುಕೊಳ್ಳಲಾಗಿದೆ? ಬಿ 6 ನಿಮಿಷಗಳು. 154 ಇಂಟು 18 2772 ಆದರೆ 27.72 ಭಾಗಾಕಾರ 1.8ರ ಮೌಲ್ಯ ಎಷ್ಟು? 15.4. ದೆಹಲಿಯಿಂದ ಮುಂಜಾನೆ 8:15ಕ್ಕೆ ಪ್ರಾರಂಭವಾದ ರೈಲು ಮಧ್ಯಾಹ್ನ 2:30ಕ್ಕೆ ಅಜ್ಮೀರ್ ತಲುಪಿದೆ. ದೆಹಲಿಯಿಂದ ಅಜ್ಮೀರ್ ತಲುಪಲು ರೈಲು ತೆಗೆದುಕೊಂಡ ಸಮಯ ಬಿ 6 ಗಂಟೆ 15 ನಿಮಿಷ. X divided by 25 is to 196 divided by x ಆದರೆ ಎಕ್ಸಿನ ಮೌಲ್ಯ ಎಷ್ಟು ಅಂತ ಕೇಳಿದಾರೆ. 70. 2,02,000ವನ್ನು ಅಂಕಿಗಳಲ್ಲಿ ಈ ರೀತಿ ಬರೆಯಲಾಗಿದೆ. 2,02,000. ಮೊದಲ ನಾಲ್ಕು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ 17. 270 ಮತ್ತು 426ನ್ನು ವಿಭಜಿಸಿದಾಗ ಪ್ರತಿ ಪ್ರಕರಣದಲ್ಲೂ 6 ಶೇಷವನ್ನು ಉಳಿಸುವ ದೊಡ್ಡ ಸಂಖ್ಯೆ ಎ.
3 bracket 13 plus 6 into 7 divided by 11 into 3 minus 12 minus 4 into 2ನ ಸರಳೀಕರಣ ಬಿ. ಒಬ್ಬ ಕ್ರಿಕೆಟಿಗ 24 ಇನ್ನಿಂಗ್ಸ್ನಲ್ಲಿ ಸರಾಸರಿ 28 ರನ್ ಗಳಿಸಿದ್ದಾನೆ. ತನ್ನ ಸರಾಸರಿ 29 ಮಾಡಲು 25ನೇ ಇನ್ನಿಂಗ್ಸ್ನಲ್ಲಿ ಎಷ್ಟು ರನ್ ಗಳಿಸಬಹುದು? ಡಿ 53. 12.16ನೇ ಒಂದರ ದಶಮಾಂಶ ಸಮಾನ ಸಿ 12.0625. 54. ಅತಿ ಚಿಕ್ಕ ಆರು ಅಂಕಿಯ ಸಂಖ್ಯೆ ಮತ್ತು ಅತಿ ದೊಡ್ಡ ನಾಲ್ಕು ಅಂಕಿಯ ಸಂಖ್ಯೆಯ ನಡುವಿನ ವ್ಯತ್ಯಾಸ 9001, 90,001. ಒಂದು ಶಾಲೆಯಲ್ಲಿ ಐದನೇ ಮೂರರಷ್ಟು ಮಕ್ಕಳು ಹುಡುಗರಾಗಿದ್ದಾರೆ ಮತ್ತು ಹೆಣ್ಣು ಮಕ್ಕಳ ಸಂಖ್ಯೆ 800ರಷ್ಟಿದೆ. ಹುಡುಗರ ಸಂಖ್ಯೆ ಇದಾಗಿದೆ. ಸಿ 1200. ಈ ಕೆಳಗೆ ಕೊಟ್ಟಿರುವ ಲೆಕ್ಕದ ಅಂದಾಜು ಮೌಲ್ಯವನ್ನು ಸಂಪೂರ್ಣ ಸಂಖ್ಯೆಯಲ್ಲಿ ಕಂಡುಹಿಡಿಯಿರಿ. 349 into 51 plus 632 ಭಾಗಲೆ 31 D 17,521. 57. ಯಾವ ಸಂಖ್ಯೆ 4, 8 ಮತ್ತು 6ರ ಗುಣಾಕಾರವಾಗಿದೆ? ಸಿ 696. 58. ಎ ಎಂಬ ವ್ಯಕ್ತಿಯಿಂದ ಒಂದು ರೇಡಿಯೋ ಅದರ ಗುರುತು ಬೆಲೆಯ ನಾಲ್ಕನೇ ಮೂರು ಭಾಗಕ್ಕೆ ಖರೀದಿಸಲ್ಪಡುತ್ತದೆ ಮತ್ತು ಅದನ್ನು ಗುರುತಿಸಿದ ಬೆಲೆಗಿಂತ ಶೇಕಡಾ 20ರಷ್ಟು ಹೆಚ್ಚು ಮಾರಾಟ ಮಾಡಲಾಗುತ್ತದೆ. ಎ ಗಳಿಸಿದ ಶೇಕಡಾ ಲಾಭ ಎಷ್ಟು? 60. ಒಂದು ಮೊತ್ತವು 16 ವರ್ಷಗಳಲ್ಲಿ ಸರಳ ಬಡ್ಡಿಗೆ ದ್ವಿಗುಣಗೊಂಡಾಗ ದೊರಕುವ ವಾರ್ಷಿಕ ದರ 6.1/4 ರಷ್ಟು. 3.003 into 15 plus 0.0123 plus 5.002575 ಸಂಖ್ಯೆಯ ಸರಳೀಕರಣದ ಮೇಲೆ ಬರುವ ಅಂದಾಜು ಮೌಲ್ಯ 50. ಇನ್ನು 60ರಿಂದ 80ರವರೆಗೆ ನಾಲ್ಕು ವಾಕ್ಯ ಸಮುದಾಯಗಳಿರ್ತಕ್ಕಂಥದ್ದು ಕಾಣ್ತೀವಿ. ಸಮುದಾಯ 1, ತೂಕವನ್ನು ಕಡಿಮೆ ಮಾಡಿಕೊಳ್ಳಲು ಅಥವಾ ಆರೋಗ್ಯಕರ ತೂಕವನ್ನು ಕಾಯ್ದುಕೊಳ್ಳಲು ಕೇವಲ ಎರಡು ಸರಳ ನಿಯಮಗಳನ್ನು ಅನುಸರಿಸಬೇಕಾಗುತ್ತದೆ. ಅವರು ಕಡಿಮೆ ಕೊಬ್ಬಿನ ಅಂಶ ಹಾಗೂ ಸಕ್ಕರೆಯುಳ್ಳ ಅಸಂತುಲಿತ ಆಹಾರವನ್ನು ಸೇವಿಸಬೇಕು ಮತ್ತು ಹೆಚ್ಚು ವ್ಯಾಯಾಮವನ್ನು ಮಾಡಬೇಕು. ನೀವು ತೂಕವನ್ನು ಕಡಿಮೆ ಮಾಡಿಕೊಳ್ಳಲು ಉಪವಾಸ ಮಾಡಬೇಕಾಗಿಲ್ಲ. ನೀವು ಸಕ್ಕರೆ, ಕೇಕ್ಗಳು, ಬಿಸ್ಕತ್ಗಳನ್ನು ಕಡಿಮೆ ತಿಂದರೆ ಮತ್ತು ಹೆಚ್ಚು ಹಣ್ಣುಗಳನ್ನು ಮತ್ತು ತರಕಾರಿಗಳನ್ನು ತಿಂದರೆ ಮತ್ತು ಸಾಕಷ್ಟು ನೀರನ್ನು ಕುಡಿದರೆ ನೀವು ತೂಕವನ್ನು ಕಡಿಮೆ ಮಾಡಿಕೊಳ್ಳುತ್ತೀರಿ ಮತ್ತು ಆರೋಗ್ಯಯುತರಾಗುತ್ತೀರಿ. ಪ್ರತಿದಿನ ನಡೆದಾಡಿ ಅಥವಾ ಸೈಕಲ್ ತುಳಿಯಿರಿ.
ವಿಡಿಯೋ ಆಟಗಳನ್ನು ಆಡುವುದಕ್ಕಿಂತ ಅಥವಾ ದೂರದರ್ಶನ ವೀಕ್ಷಿಸುವುದರ ಬದಲು ಹೆಚ್ಚು ಸಕ್ರಿಯರಾಗಿರಿ. 51ನೇ ಪ್ರಶ್ನೆ, ಅಂದರೆ 61ನೇ ಪ್ರಶ್ನೆ, ನಾವು ಹೇಗೆ ಆರೋಗ್ಯಯುತರಾಗಿರಬಹುದು? ಸಂತುಲಿತ ಆಹಾರವನ್ನು ಸೇವಿಸುವುದರಿಂದ ಮತ್ತು ವ್ಯಾಯಾಮ ಮಾಡುವುದರಿಂದ. ತೂಕವನ್ನು ಕಡಿಮೆ ಮಾಡಿಕೊಳ್ಳಲು ಏನನ್ನು ಹೆಚ್ಚಾಗಿ ತಿನ್ನಬೇಕು? ಬಿ. ಹಣ್ಣುಗಳು ಮತ್ತು ತರಕಾರಿಗಳು. 63. ಆರೋಗ್ಯವಂತರಾಗಿ ಇರಲು ನಾವು ಯಾವುದನ್ನು ಸಾಕಷ್ಟು ಕುಡಿಯಬೇಕು? ಸಿ. ನೀರು. 64. ಎಲ್ಲರಿಗೂ ಉತ್ತಮ ವ್ಯಾಯಾಮ ಯಾವುದು? ನಡೆಯುವುದು ಮತ್ತು ಸೈಕಲ್ ತುಳಿಯುವುದು. 65. ಸಕ್ರಿಯ ಪದದ ವಿರುದ್ಧ ಅರ್ಥ ನೀಡುವ ಪದ ಯಾವುದು? ಬಿ. ನಿಷ್ಕ್ರಿಯ. ವಾಕ್ಯ ಸಮುದಾಯ: ನೀನು ಥಗ್ ಆಫ್ ವಾರ್ ಆಟವನ್ನು ಆಡಿದ್ದೀಯಾ? ಇದೊಂದು ಆಸಕ್ತಿಕರ ಆಟ. ಥಗ್ ಆಫ್ ವಾರ್ ಆಟವನ್ನು ಆಡಲು ನಿನಗೆ ಸ್ವಲ್ಪ ತೆರೆದ ಜಾಗ, ಒಂದು ಉದ್ದ ಮತ್ತು ಸದೃಢವಾದ ಹಗ್ಗ ಮತ್ತು ಎರಡು ಗುಂಪುಗಳ ಆಟಗಾರರು ಬೇಕಾಗಿರುತ್ತಾರೆ. ಆಟವು ಎರಡು ತಂಡಗಳ ಆಟಗಾರರು ಸಮನಾಗಿ ಸದೃಢರಾಗಿದ್ದಾಗ ಮಾತ್ರ ಆಸಕ್ತಿಕರವಾಗಿರುತ್ತದೆ. ಎರಡು ತಂಡಗಳ ನಡುವೆ ಒಂದು ಗೆರೆಯನ್ನು ಎಳೆಯಲಾಗುತ್ತದೆ. ಯಾವ ಆಟಗಾರರ ತಂಡವು ಎಳೆಯಲ್ಪಡುತ್ತದೆಯೋ ಮತ್ತು ಮಧ್ಯದ ಗೆರೆಯನ್ನು ದಾಟುತ್ತದೆಯೋ ಅದು ಸೋಲುತ್ತದೆ. ತಂಡದಲ್ಲಿರುವ ಅತ್ಯಂತ ಶಕ್ತಿಶಾಲಿಯಾದ ಸದಸ್ಯ ಹಗ್ಗದ ತುದಿಯನ್ನು ಹಿಡಿದಿರಬೇಕು ಮತ್ತು ತಂಡವು ಒಟ್ಟಾಗಿ ಹಗ್ಗವನ್ನು ಎಳೆಯಬೇಕು. ಆಟದ ಮೈದಾನ ಕಲ್ಲುಗಳಿಂದ ಮುಕ್ತವಾಗಿರಬೇಕು, ಇಲ್ಲದಿದ್ದರೆ ಇದು ಗಾಯಗಳಿಗೆ ಕಾರಣವಾಗುತ್ತದೆ. 66. ಥಗ್ ಆಫ್ ವಾರ್ ಒಂದು ಆಟ. 67. ಥಗ್ ಆಫ್ ವಾರ್ನಲ್ಲಿ ನಾವು ಹಗ್ಗ ಎಳೆಯುವುದು ಮಾಡುತ್ತೇವೆ. 68. ಹಗ್ಗದ ತುದಿಯು ತಂಡದ ಅತಿ ಶಕ್ತಿಶಾಲಿಯಾದ ಸದಸ್ಯನಿಂದ ಹಿಡಿಯಲ್ಪಟ್ಟಿರುತ್ತದೆ. 69. ಯಾವ ತಂಡವು ಮಧ್ಯದ ಗೆರೆಯ ಮೇಲೆ ಎಳೆಯಲ್ಪಡುತ್ತದೆಯೋ ಆ ತಂಡವು ಸೋತವರು. 70. ಒಟ್ಟಾಗಿ ಎಂದರೆ ಜೊತೆ ಜೊತೆಯಾಗಿ. ವಾಕ್ಯ ಸಮುದಾಯ 3. ದೀಪಕ್ ಉತ್ಸಾಹಿತನಾಗಿದ್ದಾನೆ. ಇವನು ಈತನ ಚಿಕ್ಕಪ್ಪ ಹಾಗೂ ಚಿಕ್ಕಪ್ಪನ ಮಕ್ಕಳಾದ ಪ್ರೀತಾ ಮತ್ತು ರಿಯಾರ ಜೊತೆ ಭಾನುವಾರ ಪಿಕ್ನಿಕ್ಗೆ ತೆರಳುತ್ತಿದ್ದಾನೆ. ಇವನು ತನ್ನ ಬ್ಯಾಗ್ನಲ್ಲಿ ಈಜುವಿಕೆಯ ಸಾಧನಗಳ ಕಿಟ್, ತಿಂಡಿ ತಿನಿಸು, ಆಟದ ಸಾಮಾನುಗಳನ್ನು ತುಂಬಿಕೊಂಡಿದ್ದಾನೆ. ಅವರು ಬೆಳಗ್ಗೆ 6 ಗಂಟೆಗೆ ಪ್ರಯಾಣ ಪ್ರಾರಂಭಿಸಿದರು. ಇದು ತುಂಬಾ ಸುದೀರ್ಘ ಪ್ರಯಾಣವಾಗಿತ್ತು. ಮತ್ತು ಅವರು ಪಿಕ್ನಿಕ್ ಸ್ಥಳವನ್ನು ಬೆಳಗ್ಗೆ 9 ಗಂಟೆಗೆ ತಲುಪಿದರು. ಅದೊಂದು ಹಳ್ಳಿಯಲ್ಲಿನ ಫಾರ್ಮ್ ಹೌಸ್ ಆಗಿತ್ತು. ಅವರು ಭತ್ತ ಬೆಳೆದ ಪ್ರದೇಶವನ್ನು ನೋಡಲು ಹಳ್ಳಿಯ ಸುತ್ತಲೂ ನಡೆದಾಡಿದರು ಮತ್ತು ಅಕ್ಕಿಯನ್ನು ಹೇಗೆ ಬೆಳೆಯಲಾಗುತ್ತದೆ ಎಂಬುದನ್ನು ಕಲಿತರು. ಅವರು ಮರಗಳನ್ನು ಹತ್ತಿ ಮಾವು, ಸೀಬೆಯ ಹಣ್ಣುಗಳನ್ನು ಕಿತ್ತರು. ಮಧ್ಯಾಹ್ನದಲ್ಲಿ ಅವರು ಮರದ ಕೆಳಗೆ ಕುಳಿತು ಊಟ ಮಾಡಿದರು. ಯಾವಾಗ ಚಿಕ್ಕಪ್ಪ ಇದು ನನಗೆ ಹಿಂತಿರುಗುವ ಸಮಯ ಎಂದು ಹೇಳಿದರೋ ಆಗ ಅವರು ಇನ್ನೂ ಬಹಳ ಹೊತ್ತು ಅಲ್ಲೇ ತಂಗಲು ಬಯಸಿದರು, ಏಕೆಂದರೆ ಅವರು ಆ ಹಳ್ಳಿಯನ್ನು ತುಂಬ ಇಷ್ಟಪಟ್ಟಿದ್ದರು. 71. ಉತ್ಸಾಹ ಎಂದರೆ ಬಹಳ ಸಂತೋಷ. ದೀಪಕ್ ಮತ್ತು ಆತನ ಚಿಕ್ಕಪ್ಪನ ಮಕ್ಕಳು ಪಿಕ್ನಿಕ್ ಆನಂದಿಸಿದರು. ಬಿ ಆನ್ಸರ್. 73ನೇ ಪ್ರಶ್ನೆ, ದೀಪಕ್ ತನ್ನ ಡ್ಯಾಶ್ ರ ಜೊತೆ ಪಿಕ್ನಿಕ್ಕಿಗೆ ಹೊರಟನು. ಚಿಕ್ಕಪ್ಪ ಮತ್ತು ಚಿಕ್ಕಪ್ಪನ ಮಕ್ಕಳು. ಪಿಕ್ನಿಕ್ ಸ್ಥಳವು ಒಂದು ಹಳ್ಳಿ ಆಗಿತ್ತು. ಚಿಕ್ಕಪ್ಪನು ದೀಪಕ್ಕನಿಗೆ ಹೇಗೆ ಡ್ಯಾಶ್ ಎಂಬುದನ್ನು ತೋರಿಸಿದನು. ಅಕ್ಕಿ ಬೆಳೆಯಲ್ಪಡುತ್ತದೆ. ಶರದೃತುವು ಬೇಸಿಗೆ ಕಾಲ ಮತ್ತು ಚಳಿಗಾಲದ ನಡುವೆ ಬರುವ ಕಾಲವಾಗಿದೆ. ಈ ಸುಂದರವಾದ ಕಾಲದಲ್ಲಿ ಹಲವಾರು ಬದಲಾವಣೆಗಳು ಏರ್ಪಡುತ್ತವೆ. ದಿನಗಳು ಚಿಕ್ಕವಾಗುತ್ತವೆ. ಮರಗಳ ಎಲೆಗಳು ಹಸಿರಿನಿಂದ ಜೀವಂತ ಕೆಂಪು ಬಣ್ಣ, ಹಳದಿ ಮತ್ತು ಕಿತ್ತಳೆ ಬಣ್ಣಕ್ಕೆ ತಿರುಗುತ್ತವೆ. ವಾಸ್ತವವಾಗಿ ಮರಗಳಿಗೆ ತಮ್ಮ ಎಲೆಗಳನ್ನು ಹಸಿರಾಗಿ ಇಟ್ಟುಕೊಳ್ಳಲು ಸೂರ್ಯನ ಬೆಳಕು ಬೇಕು. ಸೂರ್ಯನ ಬೆಳಕಿಲ್ಲದೆ ಎಲೆಗಳು ಮಸುಕಾಗುತ್ತವೆ. ಬಹುತೇಕ ಎಲ್ಲಾ ಮುಂಜಾವಿನಲ್ಲಿ ತಾಪಮಾನವು ಘನೀಕರಣ ಬಿಂದುವನ್ನು ತಲುಪುತ್ತಿದ್ದಂತೆ, ಹುಲ್ಲು ಇನ್ನು ಮುಂದೆ ಇಬ್ಬನಿಯ ಹೊದಿಕೆಯಿಂದಲ್ಲದೆ ಹಿಮದಿಂದ ಆವೃತವಾಗುತ್ತದೆ. ಪ್ರಾಣಿಗಳು ದೀರ್ಘವಾದ ಚಳಿಗಾಲದ ತಿಂಗಳುಗಳಿಗೆ ಆಹಾರವನ್ನು ಖರೀದಿಸಲು ಪ್ರಾರಂಭಿಸುತ್ತವೆ. ಈ ಬದಲಾವಣೆಗಳು ನಾವು ಬೇಸಿಗೆಯ ತಾಪದಿಂದ ಚಳಿಗಾಲದ ಶೀತಕ್ಕೆ ಹೊಂದಿಕೊಳ್ಳುತ್ತಿರುವಂತೆ ಸಂಭವಿಸುತ್ತವೆ. 76. ಶರದೃತುವು ಬೇಸಿಗೆ ಮತ್ತು ಚಳಿಗಾಲದ ನಡುವೆ ಸಂಭವಿಸುತ್ತವೆ. 77. ಈ ಕೆಳಗಿನ ಯಾವ ಬದಲಾವಣೆಗಳು ಶರದೃತುವಿನಲ್ಲಿ ಸಂಭವಿಸುತ್ತವೆ? ಎ. ದಿನಗಳು ಚಿಕ್ಕವಾಗುತ್ತವೆ. 78. ಶರದೃತುವಿನಲ್ಲಿ ಎಲೆಗಳು ಮುಸುಕು ಬಣ್ಣಕ್ಕೆ ತಿರುಗುತ್ತವೆ, ಏಕೆಂದರೆ ಅವು ಬಿ. ಸಾಕಷ್ಟು ಬೆಳಕನ್ನು ಪಡೆಯುವುದಿಲ್ಲ. ಶರದೃತುವಿನ ಕೊನೆಯಲ್ಲಿ ಪ್ರಾಣಿಗಳು ಏನನ್ನು ಮಾಡಲು ತಯಾರಾಗುತ್ತವೆ? ಎ. ಆಹಾರ ಸಂಗ್ರಹಣೆ. ಹೊದಿಕೆ ಪದಕ್ಕೆ ಮತ್ತೊಂದು ಪದ ಮುಚ್ಚಲಾಗಿದೆ. ಧನ್ಯವಾದಗಳು. ಮುಂದಿನ ವಿಡಿಯೋವನ್ನು ಕಾಣೋಣ.